ನನಗೆ ಪರ್ಸನಲ್ ಹೇಳ್ಬೇಕಂದ್ರೆ, before the release itself Marikannu was a massive hit. I think ನಾವು ಸೆಪ್ಟೆಂಬರ್ ಆಡಿಯೋ ರಿಲೀಸ್ ಮಾಡಿದ್ವಿ. By December song luckily workout ಆಯಿತು. ನನಗೆ ಈ ಸಾಂಗ್ ಬರುವಾಗ ಒಂದಷ್ಟು ಅದೇ ಮೆಮರೀಸು. ಹೇಳ್ಕೊಳಕ್ಕೊಂದೂರು ಜಾಗಕ್ಕೆ ಮಾರಿಕಣ್ಣು ಇದ್ದಿದ್ದು. ನಾಳೆ ರೆಕಾರ್ಡಿಂಗ್ ಅನ್ನುವಾಗ ಮುಂಚಿನ ದಿವಸ ಹೇಳ್ಕೊಳಕ್ಕೊಂದೂರು ಲಿರಿಕ್ಸ್ ತಂದು ಕೊಟ್ಟರು, ಕಂಪೋಸ್ ಮಾಡ್ಬೇಕಂತ. Next day recording. So basically ನಾವು ಕಂಪೋಸ್ ಮಾಡಿ ನೆಕ್ಸ್ಟ್ ಡೇ ರೆಕಾರ್ಡಿಂಗ್ ಹೋಗ್ಬೇಕು. ಒಂದು, it is already hit song. Mysuru Ananda Swami ರಾಗದಲ್ಲಿ ಹಿಟ್ ಆಗಿತ್ತು. ಸೊ ಇದನ್ನ we had to recompose. And ಈ ಸಾಂಗ್, ಪರ್ಟಿಕ್ಯುಲರ್ ಸಾಂಗ್ ಇವ್ರು ಹಾಕಿದಕ್ಕೆ ಹೇಳ್ತಾ ಇದ್ದೀನಿ. The best ನನಗೆ ರೆಸ್ಪಾನ್ಸ್ ಬಂದಿದ್ದು ಮೈಸೂರು ಆನಂದ ಸ್ವಾಮಿ ಮಗ ರಾಜು ಆನಂದ ಸ್ವಾಮಿಯಿಂದ. ಗುರು, ಈ ಹಾಡನ್ನ ಹಾಡೋದನ್ನ ಬಿಟ್ಟಿದ್ದೀನಿ ನಾನು. ಏನಕ್ಕೆ ಕೇಳಿದ್ರೆ, ಇಲ್ಲ ಟ್ಯೂನ್ ಹಂಗಲ್ಲ ಅಂತ ಅಲ್ಲಿ ಹಾಡುವಾಗ ಹೇಳ್ತಾ ಇದ್ರಂತೆ. ಸೊ ಒಂದು ಹಾಡನ್ನ ಮತ್ತೆ ರೀ ಕಂಪೋಸ್ ಮಾಡಿದಾಗ ಅದನ್ನ ಚೆನ್ನಾಗಿ, ಅದಕ್ಕಿಂತ ಚೆನ್ನಾಗಿ ಮಾಡೋದು ರಿಯಲಿ ಆರ್ಟ್ ಅಂತ. That's best compliment first picture ಸಿಕ್ಕಿದ್ದು. ಇನ್ನೊಂದು ಹೇಳ್ಬೇಕಂದ್ರೆ, ನನ್ನನ್ನ ಈ ರಂಗಕ್ಕೆ ತಂದಿದ್ದು ಮೇಜರ್ಲಿ ನಮ್ಮ ಗುರುಗಳು ಇಲ್ಲಿದ್ದಾರೆ. ಎ ಚಿತ್ರ ಆಗಲಿ, ಉಪೇಂದ್ರ ಚಿತ್ರ ಆಗಲಿ, ಫೈನಲ್ ಸಾಂಗ್ ಟ್ಯೂನ್ ಸೆಲೆಕ್ಷನ್ ಅಲ್ಲಿ ಇದ್ದಿದ್ದು ಮನೋಹರ್ ಸರ್. ಮಾರಿಕಣ್ಣು ಆಕ್ಚುಲಿ ನಮ್ಗೆ ಯಾರಿಗೆ ಇಷ್ಟ ಆಗಿಲ್ಲ ಟೀಮಲ್ಲಿ, I think ಎಲ್ರಿಗೂ ಗೊತ್ತು. ಮಾರಿಕಣ್ಣು ನಮಗೆ ಹೈಯೆಸ್ಟ್ ಇಷ್ಟ ಆಗಿದ್ದು ನಮ್ಮ ಜಗನ್ನಾಥ್ ಅನ್ನೋ ಪ್ರೊಡ್ಯೂಸರ್ಗೆ. ಅವ್ರಿಗೆಲ್ಲ ಸಾಂಗ್ ಕೇಳಿದಾಗ ಒಂದೇ ಇಷ್ಟ ಆಗಿದ್ದು. ನಾವೆಲ್ಲ ಸ್ವಲ್ಪ ಅಪ್ಬೀಟ್ ಅಂತ ಇದ್ ಕೂಡಲೇ ಸ್ವಲ್ಪ ಸ್ಟೈಲಿಶ್ ಅಂತ ಹೋಗ್ತಾ ಇದ್ವಿ. ಸೊ ಅದನ್ನ ಆಕ್ಚುಲಿ ಜಗನ್ನಾಥ್ ಅವ್ರ ಮಗ ಬಂದಿದ್ದಾರೆ ಗೊತ್ತಿಲ್ಲ, ಇಲ್ಲ ಬಂದಿದ್ದಾರೆ. ಅಯ್ಯ, ಜಗನ್ನಾಥ್ ಅವರು ಅವ್ರ ಸೆಲೆಕ್ಷನ್, ಅವ್ರದ್ದು ಮತ್ತೆ ಮನೋಹರ್ದು ಇಬ್ಬರದು ಇದು ಚೆನ್ನಾಗಿದೆ, ಎರಡು ಇಟ್ಕೊಳ್ಳೋಣ ಅಂತ ಸೆಲೆಕ್ಷನ್. ಈ ಕೆಲವೊಮ್ಮೆ ಏನಾಗುತ್ತೆ, ನಮ್ಮ ಸೆಲೆಕ್ಷನ್ ಅಲ್ಲಿ ನಾವು ಸ್ವಲ್ಪ, ಸೊ ನಮ್ದು actually team leader was very strong Upendra ಅವರು. ಈ ಗುರು ಇದೆಲ್ಲ ನಮ್ಗೆ ಇಷ್ಟ ಆಗುತ್ತೆ, ಒಂದು ಅವ್ರಿಗೆ ಇಷ್ಟ ಇದ್ದು ಬಿಟ್ಟು ಬಿಡೋಣ ಅಂತ ಹೇಳೋದು. ಸೊ ನಮ್ಗೆ ಅಂದ್ರೆ ಫಸ್ಟ್ ಟೈಮ್ ಆಗ ಫಸ್ಟ್ ಚಿತ್ರ ನಾವು ಹಿಟ್ಟಾಗತ್ತೆ ಅಂತ ಕನ್ಸು ಮನಸ್ಸಿನಲ್ಲಿ ಯೋಚನೆ ಮಾಡಿಲ್ಲ. ಎಲ್ಲ ಜನ ಕೇಳಿದ್ರೆ ಸಾಕಪ್ಪ, ನಮ್ ಕೆಲಸ ಗುರ್ತು ಹಿಡಿದ್ರೆ ಸಾಕಪ್ಪ ಅಂತ ಇದ್ದಿದ್ದು. And the whole team was very new. The best part was cameraman ಇವತ್ತು ಕೈ ಕೊಟ್ಟ, he is an expert in ಕೈ ಕೊಡೋದ್ರಲ್ಲಿ. ವೇಣು ನಾನು ಹಳೆ friends. He was an artist, ಅವನು ಪ್ರೆಸ್ಸಲ್ಲಿ ಇದ್ದಿದ್ದು, he was working for a press. ಈ ಮನೋಹರ್ ಸರ್ ಆರ್ಟಿಸ್ಟು, ಎಲ್ಲ ಪ್ರೆಸ್ಸಲ್ಲಿ ಇದ್ದವರು. ಅವನು ಫಸ್ಟು ಆ್ಯಸ್ ಎ ಕ್ಯಾಮರಾಮ್ಯಾನ್, ನಮ್ಮ Chandini ma'am first as a Nagabhushan ಬಂದಿಲ್ಲ, ನಾಗಭೂಷಣ್ ಆಸ್ ಅ ಡಿಸೈನರ್. ಇದೆಲ್ಲ this was his brain work.
Very very vague designer ಆ ಟೈಮಲ್ಲಿ. ಅವ್ರದ್ದು ಫಸ್ಟ್ ಪಿಕ್ಚರು. ಬೇರೆ ಯಾರ್ದೆಲ್ಲ ತುಂಬ ತುಂಬ ಅಂದರೆ ಹ್ಯೂಜ್ ಟೀಮ್ ಆ್ಯಕ್ಚುಲಿ. ಎಲ್ಲ ಇವತ್ತು ಖುಷಿ ಆಯ್ತು ಒಂದು ನೋಡಿ, ಉಪೇಂದ್ರ ಫ್ರೆಂಡ್ಸು ಎಲ್ಲ ಒಂದು ಟೀಮ್ ಥರ. It's a total team of team work. ನಮ್ಮ ಜೋಶಿ ಆಗಲಿ, ರಾಜಾರಾಮು, ಲೋಕಿ, ಅರುಣ, ಅದು ಹೋಲ್ ಕೋಟೆ ಕೋಟೆ ಎಲ್ಲ ಒಂಥರ ಟೀಮ್ ಥರ ವರ್ಕ್ ಮಾಡ್ತಾ ಇದ್ರು. ಬೆಸ್ಟ್ ವಾಸ್ I was, ನಾನೊಂದು ಹೇಳ್ಬೇಕಂದ್ರೆ ಉಪೇಂದ್ರ ನನಗೆ 91 1990 ಮನೋಹರ್ ಸರ್ ಪರಿಚಯ ಮಾಡಿಕೊಟ್ಟದ್ದು. ಅವತ್ತಿಂದ friendship turned into relation A ಚಿತ್ರದ ಮೂಲಕ. ಅಂಡ್ ನನಗೆ ನಾನು ಹೇಳೋದು, ನಾವು 25 ವರ್ಷ, ಈಗ 25 ವರ್ಷ ಆಯಿತು ಬಂದು ಅಂದ್ಕೊಂಡು ಇಲ್ಲ ಇಲ್ಲಿ ಇರ್ತೀವಿ ಅಂತ. ಅದು ಯಾವ ಧೈರ್ಯದಲ್ಲಿ ನನಗೆ ಕರೆದು ಮ್ಯೂಸಿಕ್ ಕೊಟ್ಟಿದ್ದಾರೆ ಅಂತ ನನಗೆ ಇವತ್ತುವರೆಗೂ ಗೊತ್ತಿಲ್ಲ. ಯಾಕಂದ್ರೆ ನಾನು ಯಾವ ಆ್ಯಂಗಲಲ್ಲೂ ಮ್ಯೂಸಿಕ್ ಡೈರೆಕ್ಟರ್ ಥರ ಕಾಣ್ತಾ ಇರಲಿಲ್ಲ ಆಗ. ಈಗ ಸ್ವಲ್ಪ ಯಂಗ್ಸ್ಟರ್ಸ್ ಇದ್ದಾರೆ, ಆಗ ಎಲ್ಲ ಒಂದು ಬೊಟ್ಟು, ಎಣ್ಣೆ ಹಾಕಿ, ಬಿಳಿ ಶರ್ಟು, ಬಿಳಿ ಪ್ಯಾಂಟು, ಬಿಳಿ ಬಿಳಿ ಶೂಸು, ಒಂದು ಪ್ಯಾಟರ್ನ್ ಇತ್ತು. ಸ್ವಲ್ಪ ಇವರು ಸ್ವಲ್ಪ ಚೇಂಜ್ ಮಾಡಿದ್ರು, ಸ್ವಲ್ಪ ಒಂದು ಪ್ಯಾಟರ್ನ್ ಇತ್ತು. ಅದನ್ನು ಬಿಟ್ಟು ನಾನು ಯಾವ ಆ್ಯಂಗಲಲ್ಲಿ ಮ್ಯೂಸಿಕ್ ಡೈರೆಕ್ಟರ್ ಅಂತ ಕಾಣ್ತಾ ಇರಲಿಲ್ಲ. ಆಗ ಲಿಟಲ್ ಅಂದ್ರೆ ಮ್ಯೂಸಿಕ್ ಅಂದ್ರೆ ಸ್ವಲ್ಪ ಸೀರಿಯಸ್ ಆಗಿರ್ತದೆ, ನಾನು ಸ್ವಲ್ಪ ಚೆಲ್ ಚೆಲ್ ಆಗಿದೆ. ಸೊ ಅದನ್ನ ಆ ಟೈಮಲ್ಲಿ ಯಾವತ್ತು ಇವತ್ತು ಮತ್ತೆ thanks ಹೇಳ್ತೀನಿ ಅವ್ರಿಗೆ. ಎಷ್ಟು ಹೇಳಿ thanks ಹೇಳಿದ್ರು ಸಾಲಲ್ಲ ಉಪ್ಪಿ ಅವರಿಗೆ. ಸೊ it was ನಮ್ಮ ಅವ್ರು ಆ್ಯಕ್ಚುಲಿ ಇವತ್ತು ಬರಬೇಕಿತ್ತು ಇವತ್ತು, because ಏನ ಅವ್ರು is out of town, ಬೇರೆ ಊರಿಗೆ ಹೋಗಿದ್ದಾರೆ. ಸೊ ಅವರು is given ಒಂದು ಬೈಟ್ ಕೊಟ್ಟಿದ್ದಾರೆ. I think ಅದನ್ನು ನೋಡಿ ನಾವು ಮುಂದೆ ಹೋಗೋಣ. Thank you.